Hi everyone, ನಮಸ್ಕಾರ. ನನಗೆ ಯಾವಾಗೂ ಕನ್ಫ್ಯೂಷನ್, ಮಜ್ಜಿಗೆ ನಮ್ಮ ದೇಹಕ್ಕೆ ಕೋಲ್ಡ್ ಆಗುತ್ತಾ ಅಥವಾ ಹೀಟ್ ಆಗುತ್ತಾ? ಇವತ್ತು ಈ ಕನ್ಫ್ಯೂಷನ್ಗೊಂದು ಫುಲ್ ಸ್ಟಾಪ್ ಹಾಕೋಣ. ಬೇಸಿಗೆಯಲ್ಲಿ ಮಜ್ಜಿಗೆ ಸೂಪರ್ ರಿಫ್ರೆಶಿಂಗ್ ಆಗಿರುತ್ತೆ ಅಲ್ವಾ? ಮಜ್ಜಿಗೆ ಮಾಡೋಕೆ ನಾವು ಯೂಸ್ ಮಾಡೋ ಮೊಸರಲ್ಲಿ ಪ್ರೋಬಯೋಟಿಕ್ಸ್ ಅಂದರೆ ಗುಡ್ ಬ್ಯಾಕ್ಟೀರಿಯಾಸ್ ಮತ್ತು ಎಲೆಕ್ಟ್ರೋಲೈಟ್ಸ್ ಇರುತ್ತೆ. ಇದು ನಮ್ಮ ದೇಹಕ್ಕೆ ತಂಪು, ನಮ್ಮನ್ನ ಸಮ್ಮರಲ್ಲಿ ಹೈಡ್ರೇಟೆಡ್ ಆಗಿ ಇರಿಸುತ್ತೆ, ಡೈಜೆಷನ್ ಕೂಡ ಇಂಪ್ರೂವ್ ಮಾಡುತ್ತೆ. ಈಗ ನಿಮಗೆ ಮಜ್ಜಿಗೆ ತಂಪು ಅನ್ಸಿರುತ್ತೆ ಅಲ್ವಾ? ಆದರೆ ನಮ್ಮ ಆಯುರ್ವೇದ ಪ್ರಕಾರ ಮಜ್ಜಿಗೆ ಆ್ಯಕ್ಚುಲಿ ಉಷ್ಣ, ಅಂದರೆ ಹೀಟಿಂಗ್ ನೇಚರ್. ಆದರೆ ಯಾಕೆ? ಯಾಕೆ ಅಂದರೆ ಇದು ಆಯುರ್ವೇದದ ಪ್ರಕಾರ ನಮ್ಮ ಡೈಜೆಸ್ಟಿವ್ ಫೈರ್ ಅಂದರೆ ಅಗ್ನಿನ ಸ್ಟಿಮ್ಯುಲೇಟ್ ಮಾಡಿ ಮೆಟಬಾಲಿಸಮ್ನ ಇಂಪ್ರೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಕೆಲವ್ರಿಗೆ ಅಂದರೆ ಕೆಲವು ಬಾಡಿ ಟೈಪ್ಗೆ ಕೋಲ್ಡ್ ಸೀಸನಲ್ಲಿ ಮಜ್ಜಿಗೆ ಬಾಡಿಯಲ್ಲಿ ಹೀಟ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಈಗ ನಮ್ಮ ಬಾಡಿಗೆ ಮಜ್ಜಿಗೆ ತಂಪ ಅಥವಾ ಉಷ್ಣನ? ಇದು ನಿಮ್ಮ ಆಲೋಚನೆಗೆ ಬಿಟ್ಟಿದ್ದು. ನೀವು ಮಾಡರ್ನ್ ನ್ಯೂಟ್ರಿಷನ್ ನೋಡಿದ್ರೆ ಅದು ಕೂಲಿಂಗ್ ಡ್ರಿಂಕ್, ಆದರೆ ಆಯುರ್ವೇದಿಕ್ ದೃಷ್ಟಿಯಲ್ಲಿ ನೋಡಿದ್ರೆ ಮಜ್ಜಿಗೆ ಹೀಟು. ನಾವು ಇಲ್ಲಿ ತಿಳ್ಕೋಬೇಕಾದ ವಿಷಯ ಏನಂದ್ರೆ, ನಮ್ಮ ಬಾಡಿನ ನಾವು ಮೊದಲು ಗಮನಿಸಬೇಕು. ನಮಗೆ ಮಜ್ಜಿಗೆ ಕುಡಿದಾಗ ಲೈಟಾಗಿ ಫ್ರೆಶ್ ಆಗಿ ಅನ್ಸಿದ್ರೆ ಅದು ಕೂಲ್ ಆಗಿರುತ್ತೆ. ಇಲ್ಲ ಹೊಟ್ಟೆಯಲ್ಲಿ ಅನ್ಕಂಫರ್ಟಬಲ್ ಫೀಲ್ ಆದರೆ ಮೇ ಬಿ ಮಜ್ಜಿಗೆ ನಿಮಗೆ ಆಗ್ಬರೋಲ್ಲ ಅಷ್ಟೆ. ಸೊ ನೆಕ್ಸ್ಟ್ ಟೈಮ್ ನೀವು ಮಜ್ಜಿಗೆ ಕುಡಿಬೇಕಾದ್ರೆ ಒಂದು ನೆನ್ಪಿಟ್ಕೊಳ್ಳಿ, be mindful, stay hydrated. ನೀವು ಕುಡಿಯೋ ಮಜ್ಜಿಗೆ ನಿಮ್ಮ ಬಾಡಿ ಅಕ್ಸೆಪ್ಟ್ ಮಾಡಿದ್ರೆ ಎಂಜಾಯ್ ಮಾಡ್ಕೊಂಡು ಕುಡೀರಿ. ಸೊ ನೆಕ್ಸ್ಟ್ ಟೈಮ್ ಒಂದು ಸಿಪ್ ಮಜ್ಜಿಗೆ ಕುಡಿಬೇಕಾದ್ರೆ ಇದನ್ನ ನೆನ್ಪಿಟ್ಕೊಳ್ಳಿ.